Friends, welcome to Deepa kitchen. ಇವತ್ತು ನಾವು ಸಿಂಪಲ್ ಆಗಿ ವೆಜ್ ಫ್ರೈಡ್ ರೈಸ್ ಮಾಡೋಣಂತ್ರಿ. ಇದು ಮಾಡಕ್ಕೆ ಏನು ಭಾಳ ಟೈಮ್ ಹತ್ತಂಗಿಲ್ರಿ. ಒಂದು ಹತ್ತು ನಿಮಿಷ ಒಳಗೆ ಈ ರೈಸ್ ಮಾಡ್ಕೋಬೋದು ನೋಡ್ರಿ. ಮಕ್ಳು ಟಿಫಿನ್ ಬಾಕ್ಸಿಗೂ ಕೊಡ್ಬೋದ್ರಿ, ಬೆಳಿಗ್ಗೆ ನಾಷ್ಟಕ್ಕೂ ಮಾಡ್ಬೋದ್ರಿ. ಬರ್ರಿ ಹೆಂಗೆ ಮಾಡೋದಂತ ನೋಡೋಣ್ರಿ. ಮೊದಲು ಒಂದು ಕಡಾಯಿ ಇಟ್ಕೊಂಡೇನ್ರಿ. ಕಡಾಯಿ ಬಿಸಿ ಆಗ ಒಂದು ಸ್ವಲ್ಪ ಎಣ್ಣೆ, ಸ್ವಲ್ಪ ಜೀರಿಗೆ ಹಾಕೊಂಡು, ಜೀರಿಗೆ ಕೆಂಪಾಗನ ಎರಡು ಉಳ್ಳಾಗಡ್ಡಿ ಸಣ್ಣಾಗಿ ಕಟ್ ಮಾಡಿ ಹಾಕೊಂಡೇನಿ ನೋಡ್ರಿ. ಸ್ವಲ್ಪ ಕೆಂಪಾಗನ ಏನು ಮಾಡ್ಬೇಕ್ರಿ, ಒಂದು ಕ್ಯಾರೆಟ್ ಕೂಡ ಹಾಕೊಂಡೇನ್ರಿ ಸಣ್ಣಗೆ ಕಟ್ ಮಾಡಿ. ಅದ್ರ ಜೊತೆ ಹಸಿಮೆಣ್ಸಿನ್ಕಾಯಿನೂ ಹಾಕೊಂಡೇನ್ರಿ. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕೊಂಡು ಫ್ರೈ ಮಾಡ್ಕೋಬೇಕು ನೋಡ್ರಿ. ಸ್ವಲ್ಪ ಬೇಯನ ಏನು ಮಾಡ್ಬೇಕ್ರಿ, ಕ್ಯಾಪ್ಸಿಕಮ್ ಮತ್ತು ಸ್ಪ್ರಿಂಗ್ ಆನಿಯನ್, ಬಟಾಣಿ ಇವಿಷ್ಟು ಹಾಕೊಂಡು ಒಂದ್ ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇದು ಸ್ವಲ್ಪ ಫ್ರೈ ಆಗನ ಒಂದು ಚಮಚ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಳ್ಳುಮಂತ್ರಿ. ಈಗ ನೋಡ್ರಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಂಡು ಇದು ಕೂಡ ಒಂದ್ ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳುಮಂತ್ರಿ. ಈಗ ಅನ್ನ ಹಾಕೊಳ್ಳುಮಂತ್ರಿ. ಒಂದು ಬೌಲ್ ಆಗುವಷ್ಟು ನಾ ಅನ್ನ ಹಾಕೊಂಡೇನಿ ನೋಡ್ರಿ. ಈಗ ಒಂದು ಚಮಚ ಆಗುವಷ್ಟು ಗರಂ ಮಸಾಲ ಹಾಕೋಬೇಕ್ರಿ ಅದ್ರ ಮೇಲೆ ರೀ. ಈಗ ಚಂದಾಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಇದನ್ನ ಮಿಕ್ಸ್ ಆಗನ್ರಿ, ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಒಂದ್ ಎರಡು ನಿಮಿಷ ಮಿಕ್ಸ್ ಮಾಡ್ಕೊಳಕತ್ತೈತ್ರಿ. ಚಂದಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ವೆಜಿಟೇಬಲ್ ಅನ್ನ ಎಲ್ಲ ಚಂದಾಗೆ ಮಿಕ್ಸ್ ಆಗ್ಬೇಕ್ರಿ ನೋಡ್ರಿ. ಮಿಕ್ಸ್ ಆಗಿತ್ ನೋಡ್ರಿ. ಸಿಂಪಲ್ ಐತ್ರಿ, ಒಂದ್ ಹತ್ತು ನಿಮಿಷ ತನ ರೆಡಿ ಮಾಡ್ಕೋಬಹುದು ನೋಡ್ರಿ. ಈ ತರ ಮಧ್ಯಾಹ್ನ ಊಟಕ್ಕೂ ಈ ತರ ಮಾಡ್ಕೊಂಡ್ರೆ ಬರ್ತೈತ್ರಿ. ಬೆಳಗ್ಗೆ ಸ್ಕೂಲಿಗೆ ಹೋಗ್ತಾರಲ್ರಿ ಮಕ್ಳಿಗೆ ಟಿಫಿನ್ ಬಾಕ್ಸಿಗ್ನು ಈ ತರ ಮಾಡಿ ಹಾಕಿ ಕೊಡ್ಬೋದು ನೋಡ್ರಿ. ಫೈನಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ಪ್ರಿಂಗ್ ಆನಿಯನ್ ಹಾಕಿದ್ರೆ ರೆಡಿ ಐತ್ ನೋಡ್ರಿ ವೆಜ್ ಫ್ರೈಡ್ ರೈಸ್. ಎಷ್ಟು ಈಜಿ ಐತಲ್ರಿ. ಒಂದ್ಸರ್ತಿ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡ್ರಿ. ಇದು ಮಾಡಕ್ ಬರೀ ಹತ್ತು ನಿಮಿಷ ಟೈಮ್ ಬೇಕಾಗ್ತೈತಿ ನೋಡ್ರಿ ನಮಗೆ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆಯ್ತಲ್ರಿ, ಮರಿಲಾರ್ದೆ ಲೈಕ್ ಮಾಡ್ರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ಫೈನಲಿ ಈಗ ರೆಡಿ ಆಯ್ತು ನೋಡ್ರಿ ರೈಸ್. ಈಗ ನಾವು ಸರ್ವಿಂಗ್ ಪ್ಲೇಟ್ ಮಾಡ್ಕೊಳ್ಳೋಮಂತ್ರಿ. ಒಂದ್ಸರ್ತಿ ಮರಿಲಾರ್ದೆ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡ್ರಿ.
We walk through the chapters, our lives intertwined with the hum of the world and this.